ನಮಸ್ಕಾರ ವೀಕ್ಷಕರೇ, ಇವತ್ತು ಪವರ್ ಆಫ್ ಅಟಾರ್ನಿ ಕುರಿತಾಗಿ ಕಾನೂನಿನ ಮಾಹಿತಿಯನ್ನು ಹೇಳ ಬಯಸಿದ್ದೇನೆ. ಇದಕ್ಕೆ ಮುಖ್ತಾರನಾಮೆ ಅಂತ ಹೇಳ್ತಾರೆ, ಅಚ್ಚ ಕನ್ನಡದಲ್ಲಿ ಅಧಿಕಾರ ಪತ್ರ ಅಂತ ಹೇಳ್ಬೋದು. ಈ ಒಂದು ಕಾಯ್ದೆಯ ಮೂಲ ತತ್ವಗಳು ಭಾರತೀಯ ಕರಾರು ಅಧಿನಿಯಮ ಹದಿನೆಂಟುನೂರ ಎಪ್ಪತ್ತೆರಡು ಕಲಂ ನೂರ ಎಂಬತ್ತೆರಡರಿಂದ ಎರಡು ನೂರ ಮೂವತ್ತೇಳರೊಳಗೆ ಕಾಂಟ್ರಾಕ್ಟ್ ಆಫ್ ಏಜೆನ್ಸಿ ಅಂತ ಬರ್ತದೆ. ಆ ಒಂದು ಪ್ರತಿನಿಧಿತ್ವ ಕರಾರಿನ ಕುರಿತಾಗಿ ಈಗಾಗಲೇ ನಾನು ಎರಡು ವಿಡಿಯೋಗಳನ್ನು ಮಾಡಿ ತಿಳಿಸಿದ್ದೇನೆ. ಅಂದರೆ ಪ್ರತಿನಿಧಿಯ ಅಧಿಕಾರ ಮತ್ತು ಕರ್ತವ್ಯಗಳು ಮತ್ತು ಪ್ರತಿನಿಧಿತ್ವವನ್ನು ಯಾವಾಗ ರದ್ದು ಮಾಡ್ಬೋದು, ಹೇಗೆ ರದ್ದು ಮಾಡ್ಬೋದು ಅನ್ನೋದು ಕುರಿತಾಗಿ ವಿಡಿಯೋ ಮಾಡಿದ್ದೇನೆ. ಸೊ ಅದೇ ಮೂಲ ತತ್ವದ ಆಧಾರ ಮೇಲೆ ಈ ಒಂದು Power of Attorney Act eighteen eighty two ಅಂತೇಳಿ ಕಾಯ್ದೆ ಮಾಡಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಸೊ ಅದರ ಒಂದು ವಿಶೇಷ ಭಾಗವಾಗಿ ಈ ಒಂದು ಕಾಯ್ದೆ ಅನ್ವಯ ಆಗ್ತದೆ. ಸೊ ಹೀಗಾಗಿ ಇಲ್ಲಿ ಅಧಿಕಾರ ಪತ್ರವನ್ನು ಒಬ್ಬ ವ್ಯಕ್ತಿಗೆ ಕೊಟ್ಟಾಗ ಅದು ಯಾವ ಪರಿಣಾಮವನ್ನು ಹೊಂದದೆ ಮತ್ತು ಯಾವ ರೀತಿ ಅಧಿಕಾರ ಪತ್ರಗಳಿದಾವೆ ಅನ್ನೋದನ್ನ ಇಲ್ಲಿ ನಾವು ತಿಳ್ಕೊಳ್ಬೋದು. ಸೊ ಈ ಒಂದು ಕಾಯ್ದೆಯ ಮುಖ್ಯವಾದಂಥ ಪರಿಭಾಷೆ ಏನು ಹೇಳ್ತದೆ ಅಂತಂದ್ರೆ, ಮುಖ್ತಾರನಾಮೆ ಎಂಬುದು ಒಂದು ಲಿಖಿತವನ್ನು ಬರೆದುಕೊಡುವ ವ್ಯಕ್ತಿಯ ಪರವಾಗಿ, ಅಂದರೆ ಯಾರು ಒಂದು ಲಿಖಿತವನ್ನು ಅಂದ್ರೆ ಲಿಖಿತವಾಗಿ ಏನು ಬರೆದು ಕೊಡ್ತಿದ್ದಾನೆ ವ್ಯಕ್ತಿ ಅಧಿಕಾರವನ್ನ, ಆ ವ್ಯಕ್ತಿಯ ಪರವಾಗಿ ಮತ್ತು ಅವನ ಹೆಸರಿನಲ್ಲಿ ಕಾರ್ಯನಿರ್ವಹಿಸಲು ಒಬ್ಬ ನಿರ್ದಿಷ್ಟ ವ್ಯಕ್ತಿಯನ್ನು ಅಧಿಕೃತಗೊಳಿಸುವ, ಅಂದರೆ ಅವನನ್ನು ನೇಮಕ ಮಾಡುವಂಥ ಯಾವುದೇ ಲಿಖಿತವನ್ನು ಒಳಗೊಳ್ಳುತ್ತದೆ. ಇದು ಈ ಮುಖ್ತಾರನಾಮೆಯ ಒಂದು ಪರಿಭಾಷೆಯ ಅರ್ಥ. ಅಂದರೆ ಯಾವ ಒಬ್ಬ ವ್ಯಕ್ತಿ ಒಂದು ಲಿಖಿತ ಅಧಿಕಾರದ ಪತ್ರ ಮೂಲಕ ಇನ್ನೊಬ್ಬನಿಗೆ ಅವನ ಪರವಾಗಿ ಮತ್ತು ಅವನ ಹೆಸರಿನಲ್ಲಿ ಕಾರ್ಯನಿರ್ವಹಿಸಲು ಏನು ಅಧಿಕಾರ ಕೊಡ್ತಾನೆ, ಆ ಅಂತ ಅಧಿಕಾರ ಕೊಡುವಂಥ ಏನು ಕಾಗದ ಇದೆ, ದಾಖಲಾತಿ ಇದೆ, ಅದು ಈ ಒಂದು ಮುಖ್ತಾರನಾಮೆ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ಬೋದು. ಸೊ ಈ ಮುಖ್ತಾರನಾಮೆ ಮೇರೆಗೆ ಬರ್ಕೊಡೋದು ಏನು ಅಂತಂದರೆ, ಮುಖ್ತಾರನಾಮೆಯನ್ನು ಪಡೆದವನು ಅಂದರೆ ಯಾರು ಅಧಿಕಾರ ಪತ್ರವನ್ನು ಹೊಂದಿರ್ತಾನೆ, ಅಂದರೆ ಜಿ ಪಿ ಎ ಹೋಲ್ಡರ್ ಅಂತ ಹೇಳ್ತೀವಿ ಅಥವಾ ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಅಂತ ಹೇಳ್ತೀವಿ. ಸೊ ಅವನು ತನ್ನ ಸ್ವಂತ ಹೆಸರಿನಲ್ಲಿ ಮತ್ತು ಸಹಿಯೊಂದಿಗೆ ಅಗತ್ಯವಿರುವಲ್ಲಿ ತನ್ನ ಸ್ವಂತ ಮೊಹರಿನೊಂದಿಗೆ ಯಾವುದೇ ಲಿಖಿತವನ್ನು ಬರೆದುಕೊಡಬಹುದು. ಅಂದರೆ ಯಾವ ಅಧಿಕಾರ ಹೊಂದಿರ್ತಾನೆ ಆ ವ್ಯಕ್ತಿ, ಅವನು ತನ್ನ ಸ್ವಂತ ಹೆಸರಿನಲ್ಲಿ, ತನ್ನ ಸ್ವಂತ ಸಹಿಯೊಂದಿಗೆ, ತನ್ನ ಸ್ವಂತ ಸೀಲ್ನೊಂದಿಗೆ ಒಂದು ದಾಖಲಾತಿಯನ್ನು ಬರೆದುಕೊಡ್ಬೋದು ಮತ್ತು ಯಾವುದೇ ಅದರೊಳಗೆ ಕೊಟ್ಟಂಥ ಅಧಿಕಾರದ ಭಾಗವಾಗಿ ಆ ಕಾರ್ಯವನ್ನು ಮಾಡಬಹುದು. ಮತ್ತು ಹಾಗೆಯೇ ಏನು ಅವನು ಕಾಗದವನ್ನು ಬೇರೆಯವನಿಗೆ ಬರೆದು ಕೊಡ್ತಾನೆ ಅಥವಾ ಆ ಒಂದು ಅಧಿಕಾರ ಪತ್ರದಲ್ಲಿ ಕೊಟ್ಟಂಥ ಅಧಿಕಾರವನ್ನು ಅವನು ಚಲಾಯಿಸ್ತಾನೆ, ಕರ್ತವ್ಯವನ್ನು ನಿಭಾಯಿಸ್ತಾನೆ, ಅವೆಲ್ಲವೂ ಯಾವ ರೀತಿ ಪರಿಣಾಮ ಹೊಂದಿದೆ ಅಂದರೆ, ನಿಜವಾಗಿಯೂ ಆ ಮೂಲ ವ್ಯಕ್ತಿ ಅಧಿಕಾರ ಪತ್ರವನ್ನು ಕೊಟ್ಟಂತ ವ್ಯಕ್ತಿ ಏನದಾನೆ, ಅವನೇ ಆ ಕೆಲಸ ಮಾಡಿದರೆ ಯಾವ ಪರಿಣಾಮ ಹೊಂದ್ತದೆ, ಆ ಒಂದು ದಾಖಲಾತಿಯನ್ನು ಬರೆದು ಕೊಟ್ಟರೆ ಯಾವ ಪರಿಣಾಮ ಹೊಂದ್ತದೆ, ಅದೇ ಪರಿಣಾಮವನ್ನ ಈ ಮುಖ್ತಾರನಾಮೆ ಪಡೆದಂತಹ ವ್ಯಕ್ತಿ ಮಾಡಿದ ಮಾಡುವ ಕೆಲಸಕ್ಕೆ ಅನ್ವಯ ಆಗ್ತದೆ. ಅಂದ್ರೆ ಅವನು ಮಾಡುವ ಕೆಲಸವನ್ನ ಇನ್ನೊಬ್ಬನು ಮಾಡಿದಾಗ ಆ ಇನ್ನೊಬ್ಬನು ಮಾಡಿದ ಕೆಲಸವೂ ಸಹಿತ ಆ ಮೂಲ ವ್ಯಕ್ತಿ ಬರೆದುಕೊಟ್ಟ ವ್ಯಕ್ತಿಯ ಕೆಲಸವೇ ಅಂತ ತಿಳ್ಕೊಳ್ಬೇಕಾಗ್ತದೆ, ಅದೇ ಪರಿಣಾಮವನ್ನು ಹೊಂದ್ತದೆ. ಅದಕ್ಕೆ ಕರಾರಿನ ಕಾಯ್ದೆಯೊಳಗೆ ಏನು ಏಜೆಂಟ್ ಮಾಡಿದಂಥ ಅಧಿಕಾರ ವ್ಯಾಪ್ತಿಯೊಳಗೆ ಮಾಡಿದಂಥ ಕೆಲಸಗಳು ಪ್ರಿನ್ಸಿಪಾಲ್ ಅಂತಂದ್ರೆ ಮೂಲವಾಗಿ ಏಜೆಂಟನ್ನು ನೇಮಕ ಮಾಡ್ಕೊಂಡಿರ್ತಾನೆ, ಅವನು ಮಾಡಿದಂಥ ಕೆಲಸದ ಒಂದು ಪರಿಣಾಮವನ್ನೇ ಹೊಂದಿರ್ತದೆ. ಸೊ ಏಜೆಂಟ್ ಬೈಂಡ್ಸ್ ಪ್ರಿನ್ಸಿಪಾಲ್ ಅಂತ ಹೇಳಿ ಕಾನೂನು ಹೇಳ್ತದೆ. ಸೊ ಅದೇ ರೀತಿ ಇಲ್ಲಿ ಈ ಅಧಿಕಾರ ಪತ್ರ ಪಡೆದವ ಮಾಡಿದಂಥ ಕೆಲಸ ಅಧಿಕಾರ ಪತ್ರವನ್ನು ಬರೆದುಕೊಟ್ಟವನ ಮೇಲೆ ಅದು ಬಂಧನಕಾರಿ ಆಗ್ತದೆ ಅಂತೇಳಿ ತಿಳ್ಕೊಳ್ಬೇಕು. ಮತ್ತು ಅಧಿಕಾರ ಪತ್ರವನ್ನು ಬರೆದುಕೊಟ್ಟ ಮೇಲೆ ಆ ಒಂದು ಅಧಿಕಾರ ಪತ್ರದಲ್ಲಿ ನಮೂದಿಸಿದಂಥ ಒಂದು ಕೆಲಸ ಇರ್ಬೋದು, ಅಥವಾ ಹಣ ಸಂದಾಯ ಮಾಡುವಂಥದ್ದು ಇರ್ಬೋದು, ಅಥವಾ ಒಂದು ದಾಖಲಾತಿಯನ್ನು ಬರೆದು ಕೊಡುವಂಥದ್ದು ಇರ್ಬೋದು, ಇವೆಲ್ಲ ಏನು ಕೆಲಸಗಳನ್ನು ಅಲ್ಲಿ ಅಧಿಕಾರ ಪತ್ರದಲ್ಲಿ ಕೊಟ್ಟಿರ್ತಾರೆ, ಆ ಕೆಲಸಗಳನ್ನು ಮಾಡುವಕ್ಕಿಂತ ಮುಂಚೆನೆ ಆ ಬರೆದುಕೊಟ್ಟಂಥ ವ್ಯಕ್ತಿ ಮರಣ ಹೊಂದಿದರೆ ಅಥವಾ ಮಾನಸಿಕ ಅಸ್ವಸ್ಥನಾದರೆ ಅಥವಾ ದಿವಾಳಿಕೋರನಾದರೆ ಅವಾಗ ಆ ಕಾನೂನುಬದ್ಧವಾಗಿ ಆ ಅಧಿಕಾರ ಪತ್ರ ರದ್ದಾಗಬೇಕು, ಅದು ರದ್ದಾಗ್ತದೆ. ಆದರೆ ಇಲ್ಲಿ ಪವರ್ ಆಫ್ ಅಟಾರ್ನಿನ ಬರೆದುಕೊಟ್ಟಂಥ ವ್ಯಕ್ತಿ ಮರಣ ಹೊಂದಿದ್ದಾನೆ ಅಥವಾ ಮಾನಸಿಕ ಅಸ್ವಸ್ಥನಾಗಿದ್ದಾನೆ ಅಥವಾ ದಿವಾಳಿಕೋರನಾಗಿದ್ದಾನೆ ಅಂತೇಳಿ ಗೊತ್ತಿಲ್ಲದೇನೆ ಆ ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಇದ್ದಾವ, ಪವರ್ ಆಫ್ ಅಟಾರ್ನಿ ಪಡೆದಂಥ ವ್ಯಕ್ತಿ ಆ ಒಂದು ಪವರ್ ಆಫ್ ಅಟಾರ್ನಿಲಿ ಇರುವಂಥ ಕೆಲಸವನ್ನು ಮಾಡಿದಾಗ ಅದು ಕಾನೂನುಬದ್ಧ ಆಗಿರ್ತದೆ. ಯಾಕಂತಂದ್ರೆ ಅವನಿಗೆ ಅದು ಗಮನಕ್ಕೆ ಬಂದಿರುವುದಿಲ್ಲ, ಅವನ ನಾಲೆಜ್ ಇಲ್ಲದೆ. ಮತ್ತೆ ಮೂರನೇ ವ್ಯಕ್ತಿ ಸಹಿತ ಅವನು ಈ ಅಧಿಕಾರ ಪತ್ರ ಹೊಂದಿದಂಥ ವ್ಯಕ್ತಿ ಅಧಿಕಾರ ಹೊಂದಿದ್ದಾನೆ, ಅದಕ್ಕೆ ಅವನು ಬರ್ಕೊಡ್ತಾ ಇದ್ದಾನೆ ಅಥವಾ ಕೆಲಸ ಮಾಡ್ತಾ ಇದ್ದಾನೆ ಅಥವಾ ಹಣ ಸಂದಾಯ ಮಾಡ್ತಾ ಇದ್ದಾನೆ ಅಂತ ಹೇಳಿ ಆ ಒಂದು ಅರ್ಥದಲ್ಲಿ ಅಲ್ಲಿ ನಡ್ಕೊಳ್ತಾರೆ. ಹೀಗಾಗಿ ಅದು ಕಾನೂನುಬದ್ಧನ ಆಗಿರ್ತದೆ. ಕೇವಲ ಆ ವ್ಯಕ್ತಿ ಏನು ಬರೆದು ಕೊಟ್ಟಂತ ವ್ಯಕ್ತಿ ಮರಣ ಹೊಂದಿದ್ದಾನೆ ಅಥವಾ ಮಾನಸಿಕ ಅಸ್ವಸ್ಥನಾಗಿದ್ದಾನೆ, ದಿವಾಳಿಕೋರಾಗಿದ್ದಾನೆ ಅನ್ನೋ ಕಾರಣಕ್ಕಾಗಿ ರದ್ದಾಗುವುದಿಲ್ಲ. ಅಕಸ್ಮಾತ್ ಅವನ ಗಮನದಲ್ಲಿದ್ದರೆ, ಅಂದ್ರೆ ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಗಮನದಲ್ಲಿದ್ದು ಅಥವಾ ಮೂರನೇ ವ್ಯಕ್ತಿ ಗಮನದಲ್ಲಿದ್ದುಕೊಂಡು ಆ ವ್ಯವಹಾರ ಮಾಡಿದರೆ ಅವಾಗ ಸಹಜವಾಗಿ ಆ ಒಂದು ಮರಣ ಅಥವಾ ಮಾನಸಿಕ ಅಸ್ವಸ್ಥತೆ ಅಥವಾ ದಿವಾಳಿಕೋರತನ ಇವು ಆ ಪವರ್ ಆಫ್ ಅಟಾರ್ನಿನ ಆಟೋಮೆಟಿಕ್ ಆಗಿ ರದ್ದು ಮಾಡಿರ್ತವೆ. ಹೀಗಾಗಿ ಅಲ್ಲಿ ಮೂರ್ ಏನು ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಇರ್ತಾನೆ, ಅಧಿಕಾರ ಪತ್ರ ಹೊಂದಿದ ವ್ಯಕ್ತಿಗೆ ಅಧಿಕಾರ ಇರೋದಿಲ್ಲ. ಆ ಅಧಿಕಾರ ಇಲ್ಲದ ವ್ಯಕ್ತಿ ಬೇರೆಯವನಿಗೆ ಬರೆದು ಕೊಟ್ಟರೆ ಅಥವಾ ಕೆಲಸ ಮಾಡಿದರೆ ಅದು ಕಾನೂನುಬದ್ಧ ಆಗುಲ್ಲ ಅನ್ನೋದು ತಿಳ್ಕೊಳ್ಬೇಕು. ಮತ್ತು ಮೂರನೇ ವ್ಯಕ್ತಿ ವಿಷಯ ಬಂದಾಗ ಅವನು ಆ ಏನು ಅಧಿಕಾರ ಪತ್ರ ಹೊಂದಿಂತ ವ್ಯಕ್ತಿ ಜೋಡಿ ಏನು ವ್ಯವಹಾರ ಮಾಡಿರ್ತಾನೆ, ಅವಾಗ ಅಲ್ಲಿ ಮೂರನೇ ವ್ಯಕ್ತಿ ಆ ಅಧಿಕಾರ ಪತ್ರ ಪಡೆದಂಥ ವ್ಯಕ್ತಿಗೆ ಏನಾದರೂ ಹಣ ಸಂದಾಯ ಮಾಡಿದರೆ, ವ್ಯವಹಾರ ಮಾಡಿದರೆ ಆ ವ್ಯವಹಾರ ಸಹಿತ ಕಾನೂನುಬದ್ಧ ಆಗಿರ್ತದೆ. ಮೂರನೇ ವ್ಯಕ್ತಿ ಹಿತಾಸಕ್ತಿಗೆ ಅದು ಬಾಧಕ ಆಗಬಾರ್ದು. ಮೂರನೇ ವ್ಯಕ್ತಿಗೆ ಆ ಅಧಿಕಾರ ಪತ್ರವನ್ನು ಬರೆದುಕೊಟ್ಟಂಥ ವ್ಯಕ್ತಿ ಜೀವಂತದಾನೋ ತೀರ್ಕೊಂಡಿದ್ದಾನೋ ಅನ್ನೋದು ಗೊತ್ತಿರುವುದಿಲ್ಲ. ಸೊ ಹೀಗಾಗಿ ಅವನ ಹಿತಾಸಕ್ತಿಯನ್ನು ಕಾಯಬೇಕಾಗ್ತದೆ. ಈ ರೀತಿ ಪರಸ್ಪರ ಪಕ್ಷಗಾರರ ಹಿತಾಸಕ್ತಿಯನ್ನು ಕಾಯುವಂಥ ಒಂದು ನಿಯಮ ಈ ಕಾನೂನಿನಲ್ಲಿ ಕಾಣ್ತೀವಿ. ಮತ್ತು ಈ ರೀತಿ ಒಂದು ಪವರ್ ಆಫ್ ಅಟಾರ್ನಿಯನ್ನು ಮಾಡಿದಂಥ ವ್ಯಕ್ತಿ ಅಥವಾ ಪವರ್ ಆಫ್ ಅಟಾರ್ನಿ ಪಡೆದಂಥ ವ್ಯಕ್ತಿ ಅದನ್ನು ರಕ್ಷಣೆಗಾಗಿ ಯಾವ ರೀತಿ ವಿಲ್ಲನ್ನು ಸಂರಕ್ಷಿಸಿ ಇಡ್ಬೋದು, ಅದೇ ರೀತಿ ಈ ಒಂದು ಪವರ್ ಆಫ್ ಅಟಾರ್ನಿಯನ್ನು ಸಹಿತ ಉಚ್ಚ ನ್ಯಾಯಾಲಯದಲ್ಲಿ ಅಥವಾ ಜಿಲ್ಲಾ ನ್ಯಾಯಾಲಯದಲ್ಲಿ ಸೇಫ್ ಕಸ್ಟಡಿ ಒಳಗೆ ಇಡ್ಬೋದು ಅನ್ನೋದನ್ನು ಈ ಕಾಯ್ದೆ ಹೇಳ್ತದೆ. ಮತ್ತು ಆ ರೀತಿ ಒಂದು ಸೇಫ್ ಕಸ್ಟಡಿಯಲ್ಲಿ ಇಟ್ಟಂಥ ದಾಖಲಾತಿಯನ್ನು ಅವಶ್ಯಕ ಬಿದ್ದಾಗ ಅದರ ಒಂದು ಪ್ರಮಾಣಿತ ಪ್ರತಿಯನ್ನು ಅದಕ್ಕೆ ತಗುಲುವ ಶುಲ್ಕವನ್ನು ಕೊಟ್ಟು ಪಡಿಬೋದು. ಅದನ್ನು ಆ ಪ್ರಮಾಣಿತ ಪ್ರತಿಯನ್ನು ಪಡೆದಾಗ ನ್ಯಾಯಾಲಯದ ಒಂದು ಮೊಹರಿನೊಂದಿಗೆ ಅದನ್ನು ಕೊಟ್ಟಾಗ ಅದು ಮೂಲ ಪ್ರತಿಯಂತೆ ಪರಿಣಾಮಕಾರಿಯಾಗಿರ್ತಕ್ಕದ್ದು ಅಂಥೇಳಿ ಕಾನೂನು ಹೇಳ್ತದೆ. ಸೊ ಅದನ್ನು ಬಳಸಿ ಸಹಿತ ಆ ಒಂದು ಅಧಿಕಾರ ಪತ್ರದಲ್ಲಿರುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥ ಅಧಿಕಾರನೂ ಸಹಿತ ಅಲ್ಲಿ ಸಿಗ್ತದೆ ಅಂತೇಳಿ ನಾವು ತಿಳ್ಕೊಳ್ಬೇಕು. ಇನ್ನು ಈ ಕಾಯ್ದೆಯೊಳಗೆ ಏನು ಹದಿನೆಂಟುನೂರ ಎಂಬತ್ತೆರಡರಲ್ಲಿ ಮಾಡಿದಂಥ ಕಾಯ್ದೆ. ಹೀಗಾಗಿ ಇಲ್ಲಿ ವಿವಾಹಿತ ಮಹಿಳೆಯರಿಗೆ ಅಧಿಕಾರ ಪತ್ರವನ್ನು ಕೊಡುವಂಥ ಅಧಿಕಾರ ಅದೇ ಅನ್ನೋದರ ಕುರಿತಾಗಿ ಇಲ್ಲಿ ಕಾನೂನು ಹೇಳ್ತದೆ. ಅಂದರೆ ವಿವಾಹಿತ ಮಹಿಳೆ ಮತ್ತು ಅವಿವಾಹಿತ ಮಹಿಳೆ ಯಾವುದೇ ವ್ಯತ್ಯಾಸ ಇಲ್ಲ. ಒಬ್ಬ ಮಹಿಳೆ ಅವಿವಾಹಿತ ಆಗಿದ್ದರೆ ಅವಳಿಗೆ ಯಾವ ರೀತಿ ಅಧಿಕಾರ ಇದೆ, ಇನ್ನೊಬ್ಬರಿಗೆ ಅಧಿಕಾರ ಪತ್ರವನ್ನು ಕೊಡುವಂಥ ಅಧಿಕಾರ, ಅದೇ ರೀತಿ ವಿವಾಹಿತ ಮಹಿಳೆಗೂ ಸಹಿತ ತನ್ನ ಒಂದು ಸ್ವಂತ ಆಸ್ತಿ ಕುರಿತಾಗಿ ಅಥವಾ ತನ್ನ ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡುವ ಕುರಿತಾಗಿ ಅಧಿಕಾರವನ್ನು ಕೊಡುವಂಥ ಒಂದು ಅಧಿಕಾರ ಇದೆ. ಸೊ ಆ ಮೂಲಕ ಅವರು ಮೂರನೇ ವ್ಯಕ್ತಿಗಳನ್ನು ನೇಮಕ ಮಾಡುವಂಥದನ್ನು, ಅಂದರೆ ಪವರ್ ಆಫ್ ಅಟಾರ್ನಿಯನ್ನು ನೇಮಕ ಮಾಡುವಂಥ ಅಧಿಕಾರವನ್ನು ಹೊಂದಿರ್ತಾರೆ. ಮತ್ತು ಅದು ಅವಿವಾಹಿತ ಮಹಿಳೆಯ ಮಾಡಿದಂಥ ಅಥವಾ ಒಬ್ಬ ಪುರುಷ ಮಾಡಿದಂಥ ಏನು ಪವರ್ ಆಫ್ ಅಟಾರ್ನಿ ಯಾವ ರೀತಿ ಪರಿಣಾಮ ಹೊಂದಿರ್ತೈತೆ ಅದೇ ಪರಿಣಾಮವನ್ನು ಹೊಂದಿರ್ತದೆ ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಇನ್ನು ಈ ಪವರ್ ಆಫ್ ಅಟಾರ್ನಿ ಒಳಗೆ ಎರಡು ಥರ ಪವರ್ ಆಫ್ ಅಟಾರ್ನಿ ಬರ್ತವೆ ಮುಖ್ಯವಾಗಿ. ಒಂದು ಜನರಲ್ ಪವರ್ ಆಫ್ ಅಟಾರ್ನಿ ಮತ್ತು ಇನ್ನೊಂದು ಸ್ಪೆಷಲ್ ಪವರ್ ಆಫ್ ಅಟಾರ್ನಿ, ವಿಶೇಷ ಅಧಿಕಾರ ಪತ್ರ ಅಂತ ಹೇಳ್ಬೋದು. ಸೊ ಈ ರೀತಿ ಎರಡು ಥರ ಏನು ಪವರ್ ಆಫ್ ಅಟಾರ್ನಿಗಳು ಯಾಕದಾವ ಅಂತಂದರೆ, ಒಂದನೇದಾಗಿ ಅಧಿಕಾರ ವ್ಯಾಪ್ತಿ ಏನದೆ ಅಂದರೆ, ಈ ಪ ಜನರಲ್ ಪವರ್ ಆಫ್ ಅಟಾರ್ನಿಯನ್ನು ಕೊಟ್ಟಾಗ ಸಹಜವಾಗಿ ಅಲ್ಲಿ ಸಾಮಾನ್ಯವಾದಂಥ ಅಧಿಕಾರ ಅಂದರೆ ಸಮಗ್ರವಾದಂಥ ಅಧಿಕಾರ ಅಲ್ಲಿ ಇರ್ತದೆ ಮತ್ತು ಅದು ಹೆಚ್ಚು ವಿಶಾಲವಾದಂಥ ಅಧಿಕಾರ ವ್ಯಾಪ್ತಿಯನ್ನು ಹೊಂದಿರ್ತದೆ. ಆದರೆ ವಿಶೇಷ ಪವರ್ ಆಫ್ ಅಟಾರ್ನಿ ಅಂದರೆ ನಿರ್ದಿಷ್ಟ ಉದ್ದೇಶಗಳನ್ನು ಹೊಂದಿಕೊಂಡು ಗುರಿ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕಾಗಿ ಸೀಮಿತವಾದಂಥ ಅಧಿಕಾರವನ್ನು ಪವರ್ ಆಫ್ ಅಟಾರ್ನಿಗೆ ಕೊಟ್ಟಿರ್ತಾರೆ. ಈ ಜನರಲ್ ಪವರ್ ಆಫ್ ಅಟಾರ್ನಿ ಉದ್ದೇಶ ಏನಂದರೆ ಆಸ್ತಿ ನಿರ್ವಹಣೆ, ಹಣಕಾಸಿನ ವಿಷಯ, ಕಾನೂನಿನ ಪ್ರಾತಿನಿಧ್ಯ ಅಂದರೆ ಏನು, ಕೋರ್ಟಿನಲ್ಲಿ ಅವರ ಪರವಾಗಿ ಕೇಸ್ ನಡೆಸೋದು, ಸಾಕ್ಷಿ ಹೇಳೋದು, ಅವ್ರನ್ನ ಪ್ರತಿನಿಧಿಸುವಂಥದ್ದು, ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿಗೆ ಭೇಟಿ ಆಗುವಂಥದ್ದು, ಅರ್ಜಿ ಹಾಕುವಂಥದ್ದು, ಹಣ ಸಂದಾಯ ಮಾಡೋದು, ಪಡೆಯುವುದು, ಮತ್ತು ಯಾವುದೇ ವ್ಯವಹಾರದ ಕುರಿತಾಗಿ ನಿರ್ಧಾರ ಮಾಡುವಂಥದ್ದು, ವ್ಯವಹಾರ ಮಾಡುವಂಥದ್ದು, ಖರೀದಿ ಪತ್ರ ಬರೆದು ಕೊಡುವಂಥದ್ದು. ಸೊ ಈ ರೀತಿ ಏನು ಒಬ್ಬ ವ್ಯಕ್ತಿಯ ಏನು ವೈಯಕ್ತಿಕ ಜೀವನದ ಏನು ಕೆಲಸ ಕಾರ್ಯಗಳಿರ್ತವೆ ಅವನ್ನೆಲ್ಲಾನು ನಿಭಾಯಿಸುವಂಥ ಒಂದು ಸಾಮಾನ್ಯ ಅಧಿಕಾರ ಪತ್ರವನ್ನು ಕೊಡ್ಬೋದು. ಅಥವಾ ಒಂದು ನಿರ್ದಿಷ್ಟ ವಿಷಯ ಕುರಿತಾಗಿ ಮಾಡಿದಾಗ ಅದು ವಿಶೇಷ ಪವರ್ ಆಫ್ ಅಟಾರ್ನಿ ಆಗ್ತದೆ. ಅಂದರೆ ಒಂದೇ ಒಂದು ವ್ಯವಹಾರಕ್ಕಾಗಿ ಅವನು ಬರ್ಕೊಟ್ಟಿದ್ರೆ, ಒಂದು ಆಸ್ತಿ ಕುರಿತಾಗಿ ಖರೀದಿ ಮಾಡೋ ಕುರಿತಾಗಿ ಅಧಿಕಾರ ಕೊಟ್ಟಿದ್ರೆ, ಆ ಆಸ್ತಿ ಯಾವ ಆಸ್ತಿ ಕುರಿತಾಗಿ ಅವನು ಅಧಿಕಾರ ಕೊಟ್ಟಿರ್ತಾನೆ ಆ ಆಸ್ತಿ ಕುರಿತಾಗಿ ಅಷ್ಟೇ, ಮತ್ತು ಅದು ಏನು ಖರೀದಿ ಕೊಡಬೇಕಾಗಿರ್ತೈತೆ ಅದರ ಕುರಿತಾಗಿ ಅಷ್ಟೇ ಅಧಿಕಾರ ಪತ್ರ ಅಲ್ಲಿ ಮಾಡಿರ್ತಾರೆ. ಸೊ ಅದು ನಿರ್ದಿಷ್ಟವಾದಂಥ ಅಥವಾ ಸ್ಪೆಷಲ್ ಪವರ್ ಆಫ್ ಅಟಾರ್ನಿ ಅಂತ ಹೇಳ್ಬೋದು. ಆದರೆ ಈ ಜನರಲ್ ಪವರ್ ಆಫ್ ಅಟಾರ್ನಿ ಒಳಗೆ ಬಹಳಷ್ಟು ಅಧಿಕಾರಗಳನ್ನು, ಅಂದರೆ ಜನರಲಿ ಒಬ್ಬ ವ್ಯಕ್ತಿ ಮಾಡಬೇಕಾದಂಥ ಕೆಲಸ ಕಾರ್ಯಗಳನ್ನೆಲ್ಲ ಸಂಪೂರ್ಣವಾಗಿ ಅವನಿಗೆ ವಹಿಸಿಕೊಡುವಂಥದ್ದು. ಸೊ ಹೀಗಾಗಿ ಇಲ್ಲಿ ವ್ಯಾಪಕವಾದಂಥ ಒಂದು ಅಧಿಕಾರ ಮತ್ತು ವಿಶೇಷ ಪವರ್ ಆಫ್ ಅಟಾರ್ನಿಯಲ್ಲಿ ಒಂದು ನಿರ್ದಿಷ್ಟ ಉದ್ದೇಶಗಳಿಗಾಗಿ ಒಂದೇ ವ್ಯವಹಾರ ಅಥವಾ ಒಂದೇ ಕೆಲಸ ಹೀಗೆ ಸೀಮಿತ ಉದ್ದೇಶ ಇಟ್ಟುಕೊಂಡು ಅಲ್ಲಿ ಮಾಡಿರ್ತಾರೆ. ಮತ್ತು ಈ ಜನರಲ್ ಪವರ್ ಆಫ್ ಅಟಾರ್ನಿ ಒಳಗೆ ಒಂದು ಒಂದಿಷ್ಟು ಫ್ಲೆಕ್ಸಿಬಿಲಿಟಿ ಇರ್ತದೆ, ಅಂದರೆ ನಮ್ಯತೆ ಅಂತ ಹೇಳಿ ಕನ್ನಡದಾಗ ಹೇಳ್ತಾರೆ. ಅಂದರೆ ಹಲವಾರು ವಿಷಯಗಳಿಗೆ ಅವನಿಗೆ ಅಧಿಕಾರ ಕೊಟ್ಟಿರ್ತಾರೆ. ಅಧಿಕಾರ ಕೊಟ್ಟಂಥ ವ್ಯಕ್ತಿ ಅವನ ಸಂಪೂರ್ಣ ಪ್ರತಿನಿಧಿಯಾಗಿ ಅವನು ಕೆಲಸ ಮಾಡ್ತಿರ್ತಾನೆ. ಹೀಗಾಗಿ ಅವನಿಗೆ ಒಂದಿಷ್ಟು ವ್ಯಾಪಕವಾದಂಥ ಅಧಿಕಾರ ಇರ್ತದೆ. ಆದರೆ ಇಲ್ಲಿ ನಿರ್ದಿಷ್ಟವಾದಂಥ ಅಧಿಕಾರ ಕೊಟ್ಟಿರೋ ಕಾರಣಕ್ಕಾಗಿ ಅವನಿಗೆ ಒಂದು ಸೀಮಿತ ಅಧಿಕಾರ ಇರೋ ಕಾರಣಕ್ಕಾಗಿ ಯಾವ ಉದ್ದೇಶ ಇರ್ತದೆ ಅಷ್ಟಕ್ಕೆ ಮಾತ್ರ ಅವನು ಕೆಲಸವನ್ನು ಮಾಡೋಕ್ಕೆ ಅಧಿಕಾರ ಇರ್ತದೆ. ಹೀಗಾಗಿ ಅವನು ಬೇರೆ ಒಂದು ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗೋಲ್ಲ. ಈಗ ಉದಾಹರಣೆಗೆ ಆಸ್ತಿಯನ್ನು ಕೇವಲ ಲೀಸ್ ಮೇಲೆ ಬೇರೆಯವರಿಗೆ ವಹಿಸಬೇಕು. ಒಬ್ಬ ವ್ಯಕ್ತಿ ವಿದೇಶದಲ್ಲಿರ್ತಾನೆ, ಇಲ್ಲಿ ವ್ಯಕ್ತಿಗೆ ಒಂದು ಅಧಿಕಾರ ಕೊಡ್ತಾನೆ, ನೀನು ನನ್ನ ಆಸ್ತಿಯನ್ನು ಬೇರೆಯವರಿಗೆ ಲೀಸ್ ಮೇಲೆ ಕೊಟ್ಟುಕೊಂಡು ಆ ಪ್ರತಿ ತಿಂಗಳ ಅವನಿಂದ ಬಾಡಿಗೆಯನ್ನು ಪಡೆದು ನನಗೆ ಕಳಿಸಬೇಕು ಅಂತೇಳಿ ಈ ರೀತಿ ಒಂದು ಅಧಿಕಾರ ಕೊಟ್ಟಿದ್ದಾಗ ಆ ವ್ಯಕ್ತಿ ಆ ಒಂದು ಪವರ್ ಆಫ್ ಅಟಾರ್ನಿಯನ್ನು ದುರುಪಯೋಗ ಪಡಿಸಿಕೊಂಡು ಬೇರೆಯವರಿಗೆ ಮಾರಾಟ ಮಾಡುವಂಥ ಅಧಿಕಾರ ಬರುವುದಿಲ್ಲ. ಯಾಕಂದರೆ ಅದು ನಿರ್ದಿಷ್ಟ ಪವರ್ ಆಫ್ ಅಟಾರ್ನಿ ಇರ್ತದೆ. ಸೊ ಹೀಗಾಗಿ ಈ ಒಂದು ಸೀಮಿತವಾದಂಥ ಅಧಿಕಾರ ಇರೋದ್ರಿಂದ ಅಲ್ಲಿ ಫ್ಲೆಕ್ಸಿಬಿಲಿಟಿ ಇರುವುದಿಲ್ಲ. ಆದರೆ ಜನರಲ್ ಪವರ್ ಆಫ್ ಅಟಾರ್ನಿ ಒಳಗೆ ಎಲ್ಲ ಒಂದು ಅಧಿಕಾರವನ್ನು ಸಮಗ್ರವಾದಂಥ ಅಧಿಕಾರ, ಅಂದರೆ ಆಸ್ ಎ ನಾನೇ ಮಾಲೀಕ ಅನ್ನೋ ರೀತಿ ಆ ಒಬ್ಬ ಅಧಿಕಾರ ಪಡೆದಂಥ ವ್ಯಕ್ತಿಗೆ ಅಧಿಕಾರ ಕೊಟ್ಟಿರ್ತಾನೆ. ಸೊ ಹೀಗಾಗಿ ಅಲ್ಲಿ ಬಹಳಷ್ಟು ಅಧಿಕಾರ ಇರ್ತದೆ. ಜನರಲ್ ಪವರ್ ಆಫ್ ಅಟಾರ್ನಿ ಒಳಗೆ ಬರೆದು ಕೊಟ್ಟಂಥ ವ್ಯಕ್ತಿ ಮರಣ ಹೊಂದುವವರೆಗೆ, ಮಾನಸಿಕ ಅಸ್ವಸ್ಥನಾಗುವವರೆಗೆ, ಅಥವಾ ದಿವಾಳಿಯಾಗುವವರೆಗೆ, ಅಥವಾ ಅವನು ಬರೆದು ಕೊಟ್ಟಂಥ ಅಧಿಕಾರ ಪತ್ರವನ್ನು ರದ್ದು ಮಾಡುವವರೆಗೆ ಆ ಅಧಿಕಾರ ಹೊಂದಿದಂಥ ವ್ಯಕ್ತಿಗೆ ಅಧಿಕಾರ ಇರ್ತದೆ. ಏನು ವಿಶೇಷ ಅಧಿಕಾರ ಪತ್ರ ಇದ್ದಂಥ ವ್ಯಕ್ತಿ ಆ ವಿಶೇಷ ಅಧಿಕಾರ ಪತ್ರದಲ್ಲಿರುವಂಥ ಕೆಲಸ ಕಾರ್ಯವನ್ನು ಮಾಡಿ ಮುಗಿಸಿದ ನಂತರ ಸಹಜವಾಗಿ ಅವನ ಅಧಿಕಾರ ಕೊನೆಗೊಳ್ತದೆ. ಸೊ ಅಲ್ಲಿ ನಿಗದಿತ ಅವಧಿಯನ್ನು ನಮೂದಿಸಿದರೆ ಆ ಅವಧಿ ಮುಗಿದ ನಂತರ ಅವನ ಅಧಿಕಾರ ಮುಗಿದಿದೆ. ಸೊ ಈ ರೀತಿಯಲ್ಲಿ ಸೀಮಿತವಾದಂಥ ಅವಧಿ ಇರ್ತದೆ. ಆದರೆ ಜನರಲ್ ಪವರ್ ಆಫ್ ಅಟಾರ್ನಿ ಅಪರಿಮಿತವಾದಂಥ ಒಂದು ಅವಧಿ ಇರ್ತದೆ. ಈ ಪ್ರತಿನಿಧಿಸುವ ಅಧಿಕಾರ ಸಹಿತ ಇಲ್ಲಿ ಜನರಲ್ ಪವರ್ ಆಫ್ ಅಟಾರ್ನಿ ಎಲ್ಲ ವ್ಯಕ್ತಿಗಳೊಂದಿಗೆ ವ್ಯವಹರಿಸುವಂಥ ಆಸ್ತಿ ಕುರಿತಾಗಿ ಅಥವಾ ಒಂದು ಕೆಲಸದ ಕುರಿತಾಗಿ ಅಥವಾ ಒಂದು ಏನು ಅವನಿಗೆ ಅಧಿಕಾರ ವಹಿಸಿಕೊಟ್ಟಿರ್ತಾನೆ, ಆ ವ್ಯಕ್ತಿ ಪರವಾಗಿ ಏನು ಮಾಡ್ಬೇಕಂತ ಕೆಲಸಗಳಿರ್ತವೆ, ಅವೆಲ್ಲ ಕೆಲಸ ಕಾರ್ಯಗಳ ಕುರಿತಾಗಿ ಮೂರನೇ ವ್ಯಕ್ತಿಗಳ ಜೊತೆ, ಸಂಸ್ಥೆಗಳ ಕುರಿತು, ಅಧಿಕಾರಿಗಳೊಂದಿಗೆ ವ್ಯವಹರಿಸುವಾಗ ಅವನಿಗೆ ಎಲ್ಲ ರೀತಿಯ ಅಧಿಕಾರ ಸಿಗ್ತದೆ. ಆದರೆ ಇಲ್ಲಿ ವಿಶೇಷ ಪವರ್ ಆಫ್ ಅಟಾರ್ನಿ ಇರುವಂಥ ವ್ಯಕ್ತಿ ಆ ಒಂದು ಸೀಮಿತವಾದಂಥ ಉದ್ದೇಶಕ್ಕಾಗಿ ಅವನು ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಸಮಗ್ರವಾದಂಥ ಅಥವಾ ಎಲ್ಲರೊಂದಿಗೆ ವ್ಯವಹರಿಸುವಂಥ ಅಧಿಕಾರ ಅವನಿಗೆ ಇರುವುದಿಲ್ಲ. ಯಾರೊಂದಿಗೆ ವ್ಯವಹಾರ ಮಾಡಬೇಕಿರ್ತೈತೆ ಅವರೊಂದಿಗೆ ಮಾತ್ರ ಅವನಿಗೆ ವ್ಯವಹರಿಸುವಂಥ ಅಧಿಕಾರ ಇರ್ತದೆ. ಮತ್ತು ಇನ್ನು ಕಾನೂನಿನ ಔಪಚಾರಿಕತೆ ಕುರಿತಾಗಿ ಬಂದಾಗ ಅಲ್ಲಿ ಯಾವುದೇ ಪವರ್ ಆಫ್ ಅಟಾರ್ನಿಲಿ, ಜನರಲ್ ಪವರ್ ಆಫ್ ಅಟಾರ್ನಿಲಿ, ಸ್ಪೆಷಲ್ ಪವರ್ ಆಫ್ ಅಟಾರ್ನಿಲಿ ಅದನ್ನು ಕಡ್ಡಾಯವಾಗಿ ನೋಟರಿ ಮಾಡಬೇಕಾಗ್ತದೆ. ಮತ್ತು ನೋಂದಣಿ ಸಹಿತ ಮಾಡುವುದು. ನೋಂದಣಿ ಮಾಡಿದಾಗ ಅದಕ್ಕೆ ಹೆಚ್ಚಿನ ಒಂದು ಅಧಿಕಾರ ಸಿಗ್ತದೆ, ಏನು ಆ ಒಂದು ಕಾನೂನಿನ ಮಾನ್ಯತೆ ಹೆಚ್ಚಿಗೆ ಸಿಗ್ತದೆ, ದಾಖಲಾತಿ ಕುರಿತಾಗಿ ಹೆಚ್ಚಿನ ದೃಢೀಕರಣ ಸಿಗ್ತದೆ ಅಂತೇಳಿ ಅನ್ನೋ ಒಂದು ವ್ಯತ್ಯಾಸ ಕಂಡು ಬರ್ತದೆ. ಮತ್ತು ಈ ಪವರ್ ಆಫ್ ಅಟಾರ್ನಿ ಯಾವುದೇ ಇರಲಿ ಅದಕ್ಕೆ ಐದುನೂರು ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ ಅಂತ ಇದೆ. ಮತ್ತು ಈ ಪವರ್ ಆಫ್ ಅಟಾರ್ನಿ ಕುರಿತಾಗಿ ಒಂದಿಷ್ಟು ನ್ಯಾಯಾಲಯದ ತೀರ್ಪುಗಳ ಕುರಿತಾಗಿ ಹೇಳಬೇಕಂತಂದ್ರೆ, ಘನಶ್ಯಾಮ್ ವರ್ಸಸ್ ಯೋಗೇಂದ್ರ ರಾಠಿ ಈ ಒಂದು ಪ್ರಕರಣದಲ್ಲಿ ಪವರ್ ಆಫ್ ಅಟಾರ್ನಿ ದಾಖಲೆಗಳ ವ್ಯಾಪ್ತಿ ಮತ್ತು ಸಿಂಧುತ್ವದ ಮೇಲೆ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆ ಅಂದರೆ, ಈ ಪವರ್ ಆಫ್ ಅಟಾರ್ನಿಯನ್ನು ಶೀರ್ಷಿಕೆ ದಾಖಲೆಗಳು ಅಥವಾ ಯಾವುದೇ ಸ್ಥಿರ ಆಸ್ತಿಯಲ್ಲಿ ಯಾವುದೇ ಹಕ್ಕನ್ನು ನೀಡುವ ದಾಖಲೆಗಳಿಗೆ ಗುರುತಿಸಲಾಗುವುದಿಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಅಂದರೆ ಏನು, ಈ ಒಂದು ಪವರ್ ಆಫ್ ಅಟಾರ್ನಿ ಕೊಟ್ಟಂತ ಕಾರಣಕ್ಕಾಗಿ ಆ ಪವರ್ ಆಫ್ ಅಟಾರ್ನಿಯನ್ನ ಒಬ್ಬ ವ್ಯಕ್ತಿಗೆ ಹಕ್ಕನ್ನೇ ಬಿಟ್ಟುಕೊಟ್ಟ ಅಂತೇಳಿ ಅಂತ ಅರ್ಥ ಮಾಡ್ಕೋಬಾರ್ದು. ಅಂದರೆ ಅವನು ಆ ಒಂದು ಪವರ್ ಆಫ್ ಅಟಾರ್ನಿ ಮೂಲಕ ಅವನೇ ಆ ಆಸ್ತಿಗೆ ಮಾಲಕನಾಗುವಂಥ ಅಧಿಕಾರ ಇಲ್ಲ. ಅಲ್ಲಿ ಬರೆದು ಕೊಟ್ಟಂಥ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲಿಕ್ಕೆ ಮಾತ್ರ ಅಧಿಕಾರ ಇದೆ. ಆ ಹೊರತಾಗಿ ಆ ಒಂದು ಆಸ್ತಿ ಕುರಿತಾಗಿ ಅವನಿಗೆ ನೇರವಾಗಿ ಮಾಲೀಕತ್ವದ ಹಕ್ಕು ಸಿಗುವುದಿಲ್ಲ. ಅದಕ್ಕಾಗಿ ಅದು ಟೈಟಲ್ ಡೀಡ್ ಅಂತೇಳಿ ಕನ್ಸಿಡರ್ ಆಗುವುದಿಲ್ಲ. ಅದಕ್ಕಾಗಿ ಯಾವುದೇ ಒಂದು ಆಸ್ತಿಯನ್ನ ಕೊಡಬೇಕಾದ್ರೆ ಆ ಪವರ್ ಆಫ್ ಅಟಾರ್ನಿ ಬರ್ಕೊಟ್ಬಿಟ್ರೆ ಆ ವ್ಯಕ್ತಿ ಪವರ್ ಆಫ್ ಅಟಾರ್ನಿ ಬರ್ಕೊಂಡು ಬರ್ಕೊಂಡಂಥ ವ್ಯಕ್ತಿ, ಬರೆಸಿಕೊಂಡಂಥ ವ್ಯಕ್ತಿ ಮಾಲೀಕನಾಗ್ತಾನೆ ಅನ್ನೋದನ್ನ ಇಟ್ಕೊಳ್ಬಾರ್ದು. ಮತ್ತು ಆ ಮೂಲಕ ಈ ವಿಲ್ ಆಗಿರ್ಬೋದು ಅಥವಾ ಪವರ್ ಆಫ್ ಅಟಾರ್ನಿ ಆಗಿರ್ಬೋದು ಅಥವಾ ಅಗ್ರಿಮೆಂಟ್ ಆಫ್ ಸೇಲ್ ಇರ್ಬೋದು, ಇವೆಲ್ಲ ಏನಿದೆ ಒಂದು ಮುಂದಿನ ದಾಖಲಾತಿಗೆ ಇವು ಆಧಾರಗಳಾಗ್ತವೆ. ಅಂದರೆ ಆ ಅಗ್ರಿಮೆಂಟ್ ಆಫ್ ಸೇಲ್ ಮೂಲಕ ಕಾನೂನುಬದ್ಧ ಖರೀದಿ ಪತ್ರ ಆದಾಗ ಅಥವಾ ಕೋರ್ಟಿನ ಆದೇಶ ಆದಾಗ, ಅಂದರೆ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಅಂತೇಳಿ ಆದೇಶ ಆದಾಗ ಅವಾಗ ಅದಕ್ಕೆ ಮಾನ್ಯತೆ ಸಿಗ್ತದೆ. ಮತ್ತು ಈ ಪವರ್ ಆಫ್ ಅಟಾರ್ನಿ ಮೂಲಕ ಆ ವ್ಯಕ್ತಿ, ಪವರ್ ಆಫ್ ಅಟಾರ್ನಿ ಪಡೆದಂಥ ವ್ಯಕ್ತಿ ಮೂರನೇ ವ್ಯಕ್ತಿಗೆ ಆ ಅದರೊಳಗಿರುವಂಥ ಕೆಲಸ ಕಾರ್ಯಗಳ ಮೂಲಕ ಆ ಒಂದು ಆಸ್ತಿಯನ್ನು ಬರೆದು ಕೊಡೋದಾಗ್ಲಿ ಏನಾದರೂ ಮಾಡಿದಾಗ ಆ ಕಾಗದದ ಮೂಲಕ ಈ ಪವರ್ ಆಫ್ ಅಟಾರ್ನಿಗೆ ಮಾನ್ಯತೆ ಸಿಗ್ತದೆ. ಮತ್ತೆ ಅದೇ ರೀತಿ ವಿಲ್ಲನ್ನು ಸಹಿತ ವಿಲ್ಲನ್ನು ಬರೆದ ಕೂಡಲೇ ಅದು ನೇರವಾಗಿ ಅದು ವಿಲ್ ಮೂಲಕ ಹಕ್ಕು ಸಿಗೋಲ್ಲ, ಅಲ್ಲಿ ಪ್ರೊಬೇಟನ್ನು ಪಡಿಬೇಕಾಗ್ತದೆ. ಸೊ ಈ ರೀತಿ ಇಲ್ಲಿ ಏನಿದೆ, ಇವು ಒಂದು ಪೂರ್ವಭಾವಿ ದಾಖಲೆಗಳಾಗಿ ಇಲ್ಲಿ ಪರಿಗಣಿಸಬೇಕಾಗಿ ಹೊರತಾಗಿ ಅವೇ ನೇರವಾಗಿ ಅಲ್ಲಿ ಆಸ್ತಿ ಹಕ್ಕನ್ನು ಕೊಡುವಂಥ ದಾಖಲಾತಿಗಳಲ್ಲ ಅಂತೇಳಿ Supreme Court Suraj Lamp and Industries Private Limited versus State of Haryana ಈ ಒಂದು ಪ್ರಕರಣದಲ್ಲಿ ಹೇಳಿದೆ. ಅದಕ್ಕಾಗಿ ಅಷ್ಟೇ ಅಲ್ಲ, ಈ ಪವರ್ ಆಫ್ ಅಟಾರ್ನಿಯನ್ನು ಪಡೆದಂಥ ವ್ಯಕ್ತಿ ಅವನಿಗೆ ಮಾತ್ರ ಏನು ಅಲ್ಲಿ ಆ ಕೆಲಸ ಕಾರ್ಯಗಳನ್ನು ಮಾಡುವಂಥ ಅಧಿಕಾರ ಇರ್ತದೆ. ಹೀಗಾಗಿ ಪವರ್ ಆಫ್ ಅಟಾರ್ನಿ ಪಡೆದಂಥ ವ್ಯಕ್ತಿ ಮತ್ತೊಬ್ಬನಿಗೆ ಅದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಪವರ್ ಆಫ್ ಅಟಾರ್ನಿನ ಬರ್ಕೊಡೋಕ್ಕೆ ಅಧಿಕಾರ ಇಲ್ಲ. ಅಂದರೆ ಏಜೆಂಟ್ ಕೆನಾಟ್ ಡೆಲಿಗೇಟ್ ಅಂತ ಹೇಳ್ತಾರೆ. ಆ ರೀತಿ ಅಲ್ಲಿ ಆ ಪವರ್ ಆಫ್ ಅಟಾರ್ನಿ ಒಳಗೆ ಅಧಿಕಾರ ಕೊಟ್ಟಿದ್ರೆ ಮಾತ್ರ, ಅಂದರೆ ಇವನು ಮತ್ತೆ ಈ ಕೆಲಸವನ್ನು ಮಾಡೋಕ್ಕೆ ಮತ್ತೊಬ್ಬನನ್ನು ತಾನು ಪವರ್ ಆಫ್ ಅಟಾರ್ನಿ ಮೂಲಕ ನೇಮಿಸಿಕೊಳ್ಳಬಹುದು ಅಂತ ಆ ಥರ ಬರೆದಿದ್ರೆ ಮಾತ್ರ ಆ ಪವರ್ ಆಫ್ ಅಟಾರ್ನಿ ಹೋಲ್ಡರು ಮತ್ತೊಬ್ಬನನ್ನು ಪವರ್ ಆಫ್ ಅಟಾರ್ನಿ ಹೋಲ್ಡರ್ ಆಗಿ ಆ ಕೆಲಸಕ್ಕೆ ನೇಮಿಸಿಕೊಳ್ಬೋದು ಹೊರತಾಗಿ ಆ ಥರ ಅಲ್ಲಿ ನಮೂದೇ ಇಲ್ಲ ಅಂತಂದರೆ ಅದನ್ನು ಒಂದು ಆಸ್ತಿಯ ಹಕ್ಕಿನ ದಾಖಲಾತಿ ಅಂತೇಳಿ ಪರಿಗಣಿಸಿ ಆ ಮೂಲಕ ತಾನೇ ಮಾಲೀಕ ಅನ್ನೋ ರೀತಿಯಲ್ಲಿ ಅವನು ಬೇರೆಯವರಿಗೆ ಪವರ್ ಆಫ್ ಅಟಾರ್ನಿ ಬರ್ಕೊಡೋದು ಬರುವುದಿಲ್ಲ. ಸೊ ಅದಲ್ಲಿ ನಿಯೋಜನೆ ಮಾಡುವಂಥ, ಅಂದರೆ ಡೆಲಿಗೇಟ್ ಮಾಡುವಂಥ ಅಧಿಕಾರ ಪವರ್ ಆಫ್ ಅಟಾರ್ನಿ ಹೋಲ್ಡರ್ಗೆ ಇರುವುದಿಲ್ಲ ಅಂತೇಳಿ Supreme Court A C Narayanan versus State of Maharashtra ಈ ಪ್ರಕರಣದಲ್ಲಿ ಹೇಳಿದೆ. ಸೊ ಇದಿಷ್ಟು ಪವರ್ ಆಫ್ ಅಟಾರ್ನಿ ಕುರಿತಾಗಿ ಇರುವಂಥ ಕಾನೂನಿನ ಮಾಹಿತಿ. ಧನ್ಯವಾದಗಳು.